ಅವನ ವಂಶ ಹೇಗೆ ನಡೀತು, ಎಲ್ಲಿವರೆಗೂ ಅಂತ ನಮಗೆ ಸಾಮಾನ್ಯವಾಗಿ ಗೊತ್ತಿರೋದು ಘಟೋತ್ಕಚ, ಅಭಿಮನ್ಯು.
ಎಲ್ಲ ಜಾತಿಯವರು ರಾಜರಾಗಿದ್ದರ ಉಲ್ಲೇಖಗಳು ಅಲ್ಲಿ ಕಾಣಸಿಗತ್ತೆ. ಎಲ್ಲ ವರ್ಣಗಳವರು ರಾಜರಾಗಿದ್ದರು ಅನ್ನೋದು ಗೊತ್ತಾಗುತ್ತೆ. ಮುಂದೆ ಕಲಿಯುಗ ಅಂತ ಬಂದಾಗ ವಂಶಗಳು, ಕವಲುಗಳು, ಬೇರೆ ಬೇರೆ ಕವಲುಗಳ ಉಲ್ಲೇಖಗಳು ಅಲ್ಲಲ್ಲಿ ಕಾಣಸಿಗತ್ತೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ನಾಮರಾಗಿರುವಂತಹ ವಿದ್ವಾಂಸರು, ಲೇಖಕರು, ಪ್ರವಚನಕಾರರು ಆಗಿರುವಂತಹ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಈಗ ನಾವು ಕೇಳಕ್ಕೆ ಹೋಗಿರೋದು ಅರ್ಜುನನ ವಂಶದ ಬಗ್ಗೆ.
ಹ್ಞೂ
ಅಂದರೆ ಅವನ ವಂಶ ಹೇಗೆ ನಡೀತು, ಎಲ್ಲಿವರೆಗೂ ಅಂತ ನಮಗೆ ಸಾಮಾನ್ಯವಾಗಿ ಗೊತ್ತಿರೋದು ಘಟೋತ್ಕಚ, ಅಭಿಮನ್ಯು, ಇನ್ನೊಂದು ಮೂರ್ನಾಲ್ಕು ಹೆಸರುಗಳು, ಅವನ ಮಕ್ಕಳು, ಅಷ್ಟರವರೆಗೆ ಮಾತ್ರ ನಮಗೆ ತಿಳಿದೆ. ಮುಂದೆ ಅವನ ಅರ್ಜುನನ ಒಟ್ಟಾರೆ ವಂಶದ ಬಗ್ಗೆ ಮಾಹಿತಿ.
ಚಂದ್ರವಂಶ ಅಥವಾ ನಾವು ಏನು ಕುರುವಂಶ ಅಂತ ಹೇಳ್ತೀವಿ. ಈ ಕುರುವಂಶ ಮುಂದುವರಿಯೋದು ಅರ್ಜುನನಿಂದಲೇ. ಚಂದ್ರವಂಶ ಅಂದರೆ ಚಂದ್ರನಿಂದ ಬಂದ ವಂಶ, ಸೂರ್ಯನಿಂದ ಬಂದ ವಂಶ ಸೂರ್ಯವಂಶ ಅಂತ ಎರಡು ರಾಜವಂಶಗಳನ್ನು ಪ್ರಧಾನವಾಗಿ ಹೇಳ್ತಾರೆ.
ಸೂರ್ಯವಂಶ.
ಜಗತ್ತಿನ ಎಲ್ಲ ವಂಶಗಳು ಇದರ ಕೌಲುಗಳೇ ಆಗಿವೆ ಅಂತ. ನಮ್ಮ ಪ್ರಾಚೀನ ರಾಜವಂಶಗಳೆಲ್ಲ ಏನಿವೆ ಅವುಗಳು, ಅಂದರೆ ಕ್ಷತ್ರಿಯ ರಾಜವಂಶಗಳೇನಿವೆ ಅವುಗಳೆಲ್ಲ ಇದರ ಕೌಲುಗಳೇ ಆಗಿವೆ ಅಂತ. ಕ್ಷತ್ರಿಯ ರಾಜವಂಶಗಳು ಅಂತ ಯಾಕೆ ಹೇಳ್ತೀನಿ ಅಂದರೆ, ಆ ಕಾಲದಲ್ಲಿ ಕೂಡ ರಾಮಾಯಣ ಮಹಾಭಾರತಗಳ ಕಾಲದಲ್ಲಿ ಕೂಡ ಕ್ಷತ್ರಿಯರಲ್ಲದ ರಾಜರುಗಳು ಇದ್ದರು. ಕ್ಷತ್ರಿಯರಲ್ಲದ ರಾಜರುಗಳು ಇದ್ದರು. ಕ್ಷತ್ರಿಯರು ಮಾತ್ರ ರಾಜರಾಗ್ತಾ ಇದ್ದರು ಅಂತ ಅನ್ನೋದಿದೆಯಲ್ಲ, ಅದು ಹಾಗೇ ಏನು ನಡೆದಿಲ್ಲ. ಬೇರೆಯವರು ರಾಜರಾಗ್ತಾ ಇದ್ದರು. ಎಲ್ಲ ಜಾತಿಯವರು ರಾಜರಾಗಿದ್ದರ ಉಲ್ಲೇಖಗಳು ಅಲ್ಲಿ ಕಾಣಸಿಗತ್ತೆ. ಎಲ್ಲ ವರ್ಣಗಳವರು ರಾಜರಾಗಿದ್ದರು ಅನ್ನೋದು ಗೊತ್ತಾಗುತ್ತೆ. ಆದರೆ ಕ್ಷತ್ರಿಯ ವಂಶಗಳಲ್ಲಿ ಎರಡು ವಂಶಗಳು, ಒಂದು ಸೂರ್ಯವಂಶ ಅಂತ ಒಂದು, ಒಂದು ಚಂದ್ರವಂಶ ಅಂತ ಒಂದು. ಬೇರೆ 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 ಅಂತ ಹೇಳ್ತೀವಲ್ಲ, ಇದೆಲ್ಲ ಇದು ಎರಡರಲ್ಲಿ ಯಾವುದೋ ಒಂದರ ಮುಂದುವರಿಕೆ ಆಗಿರುತ್ತೆ ಅಂತ. ಅದರಲ್ಲಿ ಚಂದ್ರವಂಶ ಅಂತ ಬಂದಿದೆಯಲ್ಲ, ಅದು ಮುಂದುವರೆದು ಮುಂದುವರೆದು ಬಂದು ಕುರುವಂಶ ಅಂತ ಕರೆದುಕೊಳ್ಳುತ್ತೆ. ಆ ಕುರುವಂಶ ಅಂತ ಅಂದಾಗ ಇವರ ಕಾಲಕ್ಕೆ ಬಂದಾಗ ಒಂದು ಮಹಾಯುದ್ಧ ಅಲ್ಲ ಏನಾಯಿತು, ಕುರುಕ್ಷೇತ್ರ ಯುದ್ಧ ಏನಾಯಿತು, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಂಹಾರ ಆಯಿತು, ಸತ್ರು. ಈಗ ಅಲ್ಲಿ ಇದ್ದವರೆಲ್ಲ ಯಾರು ಅಂತ ಅಂದರೆ, ಈಗ ಶಂತನುವಿನಿಂದ ಅಂತ ತಗೊಂಡ್ರೆ, ಶಂತನು ಒಬ್ಬನೇ ಮಗ ಅವನ ತಂದೆಗೆ, ಪ್ರತೀಪ ಅಂತ ಅವನ ತಂದೆ ಹೆಸರು. ಪ್ರತೀಪನ ಮಗ ಶಂತನು ಅಲ್ಲ, ಶಂತನು ಒಬ್ಬನೇ ಮಗ ಅಲ್ಲ, ಪ್ರತೀಪ ಒಬ್ಬನೇ, ಅವನಿಗೆ ಸಹೋದರಲ್ಲಿಲ್ಲ. ಶಂತನು ಅಂತ ಬಂದಾಗ ಅವರು ಮೂರು ಜನ ಇದ್ದರು, ದೇವಾಪಿ, ಬಾಹ್ಲೀಕ ಮತ್ತು ಶಂತನು ಅಂತ ಮೂರು ಜನ ಇದ್ದರು. ಅದರಲ್ಲಿ ಇವರು ಶಂತನುವಿನ ಮುಂದುವರಿಕೆ. ದೇವಾಪಿ ಅನ್ನೋವನು ವಿವಾಹ ಆಗಲಿಲ್ಲ, ಅವನು ತಪಸ್ವಿಯಾಗಿ ಕಾಡಿಗೆ ಹೋಗ್ಬಿಡ್ತಾನೆ. ಇನ್ನೇ ಉಳಿದವನು ಬಾಹ್ಲಿಕ. ಬಾಹ್ಲಿಕನ ವಂಶವೂ ಮುಂದುವರಿಯತ್ತೆ, ಬಾಹ್ಲಿಕನದ್ದೇ ಆದ ಒಂದು ರಾಜ್ಯವೂ ಇರುತ್ತೆ.
ಅವನ ಮಕ್ ಮಗ ಸೋಮದತ್ತ, ಅವನ ಮಗ ಭೂರಿಶ್ರವಸ್ಸು, ಅವನ ಮಕ್ಕಳು ಶಲ, ಶಲ್ಯ, ಹೀಗೆ ಮುಂದುವರಿಯತ್ತೆ. ಆದರೆ ಇವರಿಷ್ಟೂ ಜನ ಕುರುಕ್ಷೇತ್ರ ಯುದ್ಧದಲ್ಲಿ ಸಾಯ್ತಾರೆ. ಆದರೆ ಶಂತನುವಿನ ಸಹೋದರ ಬಾಹ್ಲಿಕನೂ ಕುರುಕ್ಷೇತ್ರ ಯುದ್ಧದಲ್ಲಿ ಸಾಯ್ತಾನೆ, ಸೋಮದತ್ತನೂ ಸಾಯ್ತಾನೆ, ಭೂರಿಶ್ರವಸ್ಸು ಸಾಯ್ತಾನೆ, ಶಲ ಶಲ್ಯ ಎಲ್ಲರೂ ಸಾಯ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಅವರಷ್ಟು ಜನ ಅಲ್ಲಿ ಹೋಗ್ಬಿಡ್ತಾರೆ.
ಹ್ಮ್
ಇನ್ನೊಂದು ಕವಲು ಅಂತ ಬಂದಿದ್ದು ಶಂತನುವಿನದ್ದು. ಶಂತನುವಿನ ಕವಲಲ್ಲಿ ಶಂತನು, ಅವನ ಮಗ ಭೀಷ್ಮ, ವಿಚಿತ್ರ ವೀರ್ಯ ಮತ್ತು ಚಿತ್ರಾಂಗದ. ಅದರಲ್ಲಿ ಭೀಷ್ಮ ವಿವಾಹ ಆಗಲಿಲ್ಲ, ಚಿತ್ರಾಂಗದ ಮದುವೆ ಆಗೋದಕ್ಕಿಂತ ಮೊದಲೇ ಸತ್ತೋದ.
ಹ್ಮ್ ಹ್ಮ್
ವಿಚಿತ್ರ ವೀರ್ಯನ ಸಂತಾನ ಮುಂದುವರಿಯಿತು, DRUTHARASTRA ಪಾಂಡು. DRUTHARASTRA ಪಾಂಡು ಇಬ್ಬರ ಮಕ್ಕಳಲ್ಲಿ ಧೃತರಾಷ್ಟ್ರನಿಗೆ ನೂರು ಅಥವಾ ನೂರ ಒಂದು ಜನ ಮಕ್ಕಳು ಮತ್ತು ಪಾಂಡುವಿಗೆ ಐದು ಜನ ಮಕ್ಕಳು, PANDAVARU ಮತ್ತು ಧಾರ್ತರಾಷ್ಟ್ರರು.
ಹ್ಮ್
ಇವರಲ್ಲಿ ನೂರೂ ಜನ ಧೃತರಾಷ್ಟ್ರನ ಮಕ್ಕಳು ಕುರುಕ್ಷೇತ್ರ ಯುದ್ಧದಲ್ಲಿ ಸತ್ತರು ಮತ್ತು ಅವರ ಮಕ್ಕಳು ಸತ್ತರು. ದುರ್ಯೋಧನನ ಮಗನೋ ದುಶ್ಯಾಸನನ ಮಗನೋ ಅವರೆಲ್ಲರಿಗೂ ಸಹ ಮಕ್ಕಳಿದ್ರಲ್ಲ, ಅವರೆಲ್ಲ ಸತ್ತರು. ಯಾರೆಲ್ಲ ಇದ್ರೋ ಅವರೆಲ್ಲ ಸತ್ತರು. ಅಲ್ಲಿ ಉಳಿದುಕೊಂಡಿದ್ದು ಅಂತ ಅಂದರೆ ಧೃತರಾಷ್ಟ್ರನಿಗೆ ಇನ್ನೊಬ್ಬ ಪತ್ನಿ ಇದ್ಲು, ಉಪಪತ್ನಿ ಇದ್ಲು, ವೈಶ್ಯ ಪತ್ನಿ ಅವಳು. ಅವಳ ಮಗ ಯೂತ್ಸು ಒಬ್ಬ ಉಳಿದಿದ್ದ.
ಹ್ಮ್
ಆದರೆ ಗಾಂಧಾರಿಯ ಮಕ್ಕಳು ಯಾರೂ ಉಳಿದಿರಲಿಲ್ಲ. ಈ ಕಡೆನೇ ಈ ಕಡೆಯಲ್ಲಿ ಅಂತ ತಗೊಂಡ್ರೆ PANDAVARU ಐದು ಜನ ಉಳ್ಕೊಂಡ್ರು. ಆದರೆ ಪಾಂಡವರ ಮಕ್ಕಳುಗಳಲ್ಲಿ ಯಾರೂ ಉಳ್ಕೊಳ್ಳಿಲ್ಲ.
ಹ್ಮ್
ಬಬ್ರುವಾಹನ ಉಳ್ಕೊಂಡ, ಉಳಿದಂತೆ ಘಟೋತ್ಕಚ, ಇರಾವಂತ, ಅಭಿಮನ್ಯು, ಪ್ರತಿವಿಂಧ್ಯ, ಸುತಸೋಮ, ಶ್ರುತಕೀರ್ತಿ, ಶತಾನೀಕ, ಈ ಇಷ್ಟೂ ಜನ ಯುದ್ಧದಲ್ಲಿ ಸತ್ತರು.
ಹ್ಮ್ ಅಭಿಮನ್ಯು. ಹ್ಮ್
ಬಬ್ರುವಾಹನ ಉಳ್ಕೊಂಡ್ರೂ ಕೂಡ ಅವನು ಈ ವಂಶದವನು ಅಂತ ಕನ್ಸಿಡರ್ ಆಗೋದಿಲ್ಲ. ಯಾಕೆಂದರೆ ವಿವಾಹವಾಗುವಾಗಲೇ ಅವನು ತನ್ನ ವಂಶಕ್ಕೆ ಮುಂದುವರಿಬೇಕು ಅಂತ ಅವನು ಕೇಳಿರೋದ್ರಿಂದ ಅವನು ದತ್ತಕ ಪುತ್ರ ಅನ್ನೋ ಥರ ಆಗ್ತಾನೆ, ಅವನು ಆ ವಂಶಕ್ಕೆ ಸೇರ್ತಾನೆ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್
ಇದರ ಮುಂದುವರಿಕೆ ಅಂತ ಅವನು ಆಗೋದಿಲ್ಲ. ಈ ಈ ವಂಶವೂ ಇರುತ್ತೆ ಅವನಿಗೆ, ಆದರೆ ಅವನು ಅಲ್ಲಿಗೆ ಸೇರ್ಕೊಂಡ್ಬಿಟ್ಟ.
ಸರಿ ಹಾಂ
ಆಮೇಲೆ ಇಲ್ಲಿ ಉಳಿದಿದ್ದು ಯಾರು ಅಂತ ಅಂದರೆ ಅಭಿಮನ್ಯು ಸಾಯುವಾಗ ಅವನ ಪತ್ನಿ ಉತ್ತರೆ ಗರ್ಭಿಣಿಯಾಗಿದ್ಲು.
ಹ್ಮ್ ಗರ್ಭಿಣಿ. ಹ್ಮ್
ಹಾಗಾಗಿ ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗು ಉಳಿದುಕೊಳ್ತು.
ಮೊಮ್ಮಗ. ಹ್ಮ್
ಆ ಮಗು ಹುಟ್ಟಿತು, ಅದು ಪರೀಕ್ಷಿತ ಅಂತ ಆಯಿತು. ಅರ್ಜುನನ ಮಗ ಪರೀಕ್ಷಿತ ಅಂತ. ಅದು ಕೂಡ ಕಷ್ಟದಲ್ಲಿ ಹುಟ್ಟಿದ ಮಗುವೆ. ಅಂದರೆ ಅಶ್ವತ್ಥಾಮ ಬ್ರಹ್ಮಶಿರಾಸ್ತ್ರವನ್ನು ಅದರ ಮೇಲೆ ಪ್ರಯೋಗ ಮಾಡಿರ್ತಾನೆ.
ಬ್ರಹ್ಮ. ಹಾಂ
ಹಾಗಾಗಿ ಮಗು ಹುಟ್ಟಿದಾಗ ಜೀವ ಇರೋಲ್ಲ, ಕೃಷ್ಣ ಜೀವ ತರಿಸ್ತಾನೆ, ಕೃಷ್ಣ ಜೀವ ತರಿಸ್ತಾನೆ.
ಹ್ಮ್ ಹ್ಮ್
ಆಗ ಆ ಮಗು ಹುಟ್ಟುವಾಗ PANDAVARU ಕೂಡ ಇರೋದಿಲ್ಲ, ಅವರು ಕೂಡ ಬೇರೆ ಕಡೆಗೆ ಹೋಗಿರ್ತಾರೆ.
ಹ್ಮ್ ಹ್ಮ್
ಆಗ ಕೃಷ್ಣ ಬದುಕಿಸ್ತಾನೆ ಆ ಮಗುವನ್ನು. ಹಾಗಾಗಿ ಮುಂದುವರೆದಿದ್ದು ಕುರುವಂಶ ಮುಂದುವರೆದಿದ್ದು ಅರ್ಜುನನ ಮುಖಾಂತರ. ಆನಂತರ PANDAVARU ಅವರು ಸ್ವರ್ಗಾರೋಹಣ ಮಾಡ್ತಾರೆ. ಅದಾದ ಮೇಲೆ ಅವನು ಮುಂದುವರಿಸ್ತಾನೆ, ಪರಿ ಪರೀಕ್ಷಿತ ಮುಂದುವರಿತಾನೆ. ಯುತ್ಸು ಇರ್ತಾನೆ, ಅವನ ಸಂತಾನ ಮುಂದುವರೆದಿರಬೇಕು, ಅದರ ಉಲ್ಲೇಖ ಬರೋದಿಲ್ಲ.
ಉಲ್ಲೇಖ ಬಂದರೂ ಕೂಡ ಉಪಪತ್ನಿ ಅಂತ ಆಗಿರೋದ್ರಿಂದ ಅದನ್ನು ಹೆಚ್ಚು ಕನ್ಸಿಡರ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಹಾಗೆ ಅಂತ ಬಂದಾಗ ಮುಂದುವರಿಯೋದು ಪರೀಕ್ಷಿತ. ಪರೀಕ್ಷಿತನಿಗೆ ಜನಮೇಜಯ ಅಂತ ಮಗ ಇದ್ದ. ಜನಮೇಜಯ ಒಬ್ಬನೇ ಅಲ್ಲ, ಇನ್ನೂ ಮಕ್ಕಳಿದ್ರು, ಅವನು ಬೇರೆ ಬೇರೆ ಮಕ್ಕಳಿದ್ರು.
ಹ್ಮ್ ಹ್ಮ್
ಅದರಲ್ಲಿ ಜನಮೇಜಯ ರಾಜನಾದ ಮುಂದೆ ಜನಮೇಜಯನಿಂದ ಅದು ಮುಂದುವರ್ಕೊಂಡು ಹೋಯಿತು ಅಂತ ಬರುತ್ತೆ.
ಹ್ಮ್
ಈ ಜನಮೇಜಯನ ಹೊರಗಿನ ಕಥೆಯನ್ನು ಮಹಾಭಾರತ ಹೇಳುತ್ತೆ.
ಹ್ಮ್ ಹ್ಮ್
ಜನಮೇಜಯನ ಹೊರಗಿನ ಕಥೆಯನ್ನು ಅದರ ಮುಂದಿನದ್ದನ್ನು ಮಹಾಭಾರತ ಉಲ್ಲೇಖಿಸೋದಿಲ್ಲ, ಆದರೆ ಬೇರೆ ಬೇರೆ ಕಡೆಯಲ್ಲಿ ಅದರ ಉಲ್ಲೇಖ ಬರುತ್ತೆ. ಅದು ಹಾಗೆಯೇ ಮುಂದುವರಿಯಿತು ಅಂತ ಗೊತ್ತಾಗತ್ತೆ. ಆ ವಂಶವೇ ಮುಂದುವರಿಯಿತು ಮುಂದೆ ಅಂತ, ಅರ್ಜುನ ವಂಶವೇ ಮುಂದುವರಿಯಿತು ಕುರುವಂಶ ಅಂತ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಅದರ ಅನಂತರ ಅವರುಗಳು ಮುಂದೆ ಬರುವಾಗ ನಮಗೆ ಬೃಹತ್ ಕಥೆ, ಕಥಾಸರಿತ್ ಸಾಗರಗಳು ಅದೇ ವಂಶದ ರಾಜರುಗಳ ಚರಿತ್ರೆ ಅಂತ ಹೇಳಿಕೊಂಡು ಮುಂದುವರಿತವೆ ಅದನ್ನು.
ಹ್ಮ್
ಹಾಗೆ ಅದು ಬರುವಾಗ ಅವರ ರಾಜ್ಯ ಬೇರೆ ಕಡೆಗೆ ಹೋಗಿತ್ತು,
ಹ್ಮ್
ಹಾಸ್ತಿನಪುರದಲ್ಲದೆ ಬೇರೆ ಕಡೆ ಇದ್ದರು ಅನ್ನುವ ಉಲ್ಲೇಖ ಬರುತ್ತೆ. ಹಾಗೆ ಅದು ಆ ವಂಶ ಅನ್ನೋದು ಮತ್ತೆ ಮುಂದುವರಿಯಿತು. ಮುಂದುವರೆದಿದ್ದು ಅರ್ಜುನನಿಂದ ಅಂತ. ಮುಂದೆ ಕಲಿಯುಗ ಅಂತ ಬಂದಾಗ ಆ ವಂಶಗಳು, ಕವಲುಗಳು, ಬೇರೆ ಬೇರೆ ಕವಲುಗಳ ಉಲ್ಲೇಖಗಳು ಅಲ್ಲಲ್ಲಿ ಕಾಣಸಿಗತ್ತೆ, ಬೇರೆ ಬೇರೆ ಕೃತಿಗಳಲ್ಲಿ ಕಾಣಸಿಗ್ತವೆ.
ಹ್ಮ್
ಆದರೆ ಮಹಾಭಾರತವನ್ನು ಉಲ್ಲೇಖಿಸಿದರೆ ಅದು ಜನಮೇಜಯನವರೆಗೆ ಹೇಳಿ ನಿಲ್ಲಿಸಿಬಿಡತ್ತೆ ಅದು.
ಓಕೆ ಓಕೆ ಸೊ ಅರ್ಜುನನ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಇತ್ತು. ಇದ್ರ ಮುಂದೆ ಅವನ ವಂಶ ಹೇಗೆ ಬೆಳೀತು, ಎಲ್ಲಿಯವರೆಗೆ ನಡೀತಾ ನಡೀತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸ ಬಹಳ ಸಂಕ್ಷಿಪ್ತವಾಗಿ ವಿವರಾತ್ಮಕವಾಗಿ ನೀಡಿದ್ದಾರೆ. ನಿಮಗೆ ಏನಾದ್ರು ಮಹಾಭಾರತದ ಕುರಿತು ಪ್ರಶ್ನೆಗಳಿದ್ದರೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಯನ್ನು ಹಾಕಿ. ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಸಂಪಾ ಸರ್ ಅದಕ್ಕೆ ಉತ್ತರವನ್ನು ನೀಡ್ತಾ ಇದ್ದಾರೆ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.